ಇವರು ನಮ್ಮ ಬ್ಯಾಂಕಿಂಗ್ ಕಮಾಂಡ್ ಪ್ರಾಡಕ್ಟ್
H S K ಶಿಷ್ಯ.
ದೀಪ ಸಿರಿನುಡಿಯ ದೀಪ ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ ಎರೆದೇವು ಒಲವ ಹಿಡಿ ನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ ಸಿರಿನುಡಿಯ ದೀಪ ಒಲವೆತ್ತಿ
ಬೇಕು ಅಂತ ವಿನಂತಿಸ್ಕೊಳ್ತೀನಿ. ಹಾಗೆಯೇ sneha book house ನ ಪ್ರಕಾಶಕರಾದ ಶ್ರೀ ಕೆ ಬಿ ಶಿವಪ್ಪ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು ಮತ್ತು ಕೃತಿಯ ಕರ್ತೃಗಳಾದ ಶ್ರೀಮತಿ ಶ್ರವಣಕುಮಾರಿ ಹಾಗೂ ಶ್ರೀ ಗುರುರಾಜ ಶಾಸ್ತ್ರ ರೂಪದಲ್ಲಿ ಹೊರಬರಲಿ. ಮೊದಲು ತಲೆಯ ತಗ್ಗಿಸಿ ಓದು, ಮತ್ತೆ ಲೋಕದೊಳು ತಲೆ ಎತ್ತಿ ಬಾಳು, ಸನ್ಮಾನ ಗೌರವಗಳು ತಾನಾಗಿ ಬರುವುದು.
ದೀಪ ಬೆಳಗಿದ ಎಲ್ಲ ಗಣ್ಯರಿಗೂ ಧನ್ಯವಾದಗಳು.
ಆ, ಸಾಹಿತ್ಯ ಕ್ಷೇತ್ರದಲ್ಲಿ ಅರಂಗೇಟ್ರಂ ಅಂತಾರೆ, ಆ ಥರ ರಂಗಪ್ರವೇಶದ ಥರ ಇವತ್ತು ನನಗೆ ಇವತ್ತು ಆ ದಿನ ಆಗಿದೆ. ನನ್ನ ಎರಡು ಚೊಚ್ಚಲ ಕೃತಿಗಳು ಬಾಗುರು ಪ್ರವಾಸ ಹೋಗೋಣ ಮತ್ತು ಕತೆ ಕೋಸಂಬರಿ ಎರಡೂ ಪುಸ್ತಕಗಳು ಇವತ್ತು ಬಿಡುಗಡೆ ಆಗಿದೆ. ಪ್ರವಾಸ ನನ್ನ ಹವ್ಯಾಸ, ಆದರೆ ಸಮನ್ವಯ ಸಮಿತಿಗೆ ಸೇರಿದ ಮೇಲೆ ಪ್ರವಾಸ ಕಥನ ಬರಿಬೇಕು ಅಂದರು. ಅದು ಬಹಳಷ್ಟು ಜನ ನನಗೆ ಚೆನ್ನಾಗಿ ಬರೀತಾ ಇದ್ದೀರಾ, ನಮಗೂ ಅಲ್ಲಿ ಹೋಗೋಕ್ಕೆ ಮಾಹಿತಿ ಸಿಗ್ತಾ ಇದೆ ಅಂದರು. ಆದ್ದರಿಂದ ಅದನ್ನು ಹಾಗೆ ಮುಂದುವರ್ಸ್ಕೊಂಡೋದೆ. ತುಂಬ ಇಷ್ಟ ಆಗಿದೆ. ಸ್ನೇಹ ಪಬ್ಲಿಕೇಶನ್ಸ್ ಅವರು ಮುಂದೆ ಬಂದು, sneha book house ಅವರು ಮುಂದೆ ಬಂದು ನಮಗೆ ಈ ಪು- ಪುಸ್ತಕಗಳನ್ನು ನಾನು ಪ್ರಕಟ ಮಾಡ್ತೀನಿ ಅಂತ ಹೇಳಿದ್ದು ನನಗಂತೂ ತುಂಬ ಸಂತೋಷ ಆಯಿತು. ಕೇವಲ ವಾಟ್ಸ್ಯಾಪು, ಫೇಸ್ಬುಕ್ಕಲ್ಲಿ ನಾನು ಹಂಚ್ಕೊಳ್ತಾ ಇದ್ದಿದ್ದು ಈಗ ಒಂದು ಪುಸ್ತಕದಲ್ಲಿ ನನ್ನ ಹೆಸರು ಮೇಲೆ ಬಂದಿದೆ ಅನ್ನೋದು ತುಂಬ ಸಂತೋಷ ತಂದಿದೆ. ಇವತ್ತು ನನಗಂತೂ ನಮ್ಮ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಫ್ರೆಂಡ್ಸು ಎಲ್ಲರೂ ಯಾವ್ದಾದ್ರು ಕತೆ ಎಲ್ಲ ಬರೆದ್ರೆ ತುಂಬ ಸಹಾಯ ಮಾಡಿದ್ರೆ ಅವರೆಲ್ಲ ಹೇಳೋರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಆ ಪ್ರೇರಣೆಯೇ ಇವತ್ತು ಈ ದಿನಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇವತ್ತು ನನ್ನ ನಾಲ್ಕನೆಯ ಪುಸ್ತಕ, ಎರಡನೇ ಕಥಾ ಸಂಕಲನ ಬೆಳಕು ಹರಿವ ಮುನ್ನ ಬಿಡುಗಡೆಯಾಗಿದೆ. ಇದನ್ನು ಶ್ರೀಯುತ ಗಜಾನನ ಶರ್ಮಾ ಅವರು ಬಿಡುಗಡೆ ಮಾಡಿದ್ದಾರೆ. ಅರುಣ ಅವರು ಅದ್ರ ಬಗ್ಗೆ ಪರಿಚಯ, ಕೃತಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದು ನನ್ನ ಎರಡನೇ ಕಥಾ ಸಂಕಲನ. ಇದರಲ್ಲಿ ನನ್ನ ಜೀವನ ಅನುಭವಗಳು, ನನ್ನ ಜೀವನದಲ್ಲಿ ನಾನು ಕಂಡ, ಕೇಳಿದ, ಅನುಭವಕ್ಕೆ ಬಂದ ಹಲವು ದೃಶ್ಯಗಳನ್ನು, ಹಲವು ಘಟನೆಗಳನ್ನು ಕಥೆಯಾಗಿಸಿದ್ದೀನಿ. ಕನ್ನಡದ ಜನರು ಇದನ್ನು ಓದಬೇಕು, ಓದಿ ನಿಮ್ಮ ಅಭಿಪ್ರಾಯವನ್ನು ನನ್ನ ಜೊತೆ ಹಂಚ್ಕೋಬೇಕು. ನನ್ನ ವಿಳಾಸ ಮತ್ತು ಫೋನ್ ನಂಬರು, ಇಮೇಲ್ ವಿಳಾಸ ಎಲ್ಲವನ್ನೂ ನಾನು ಪುಸ್ತಕದಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಓದಿ, ಅದರಲ್ಲಿ ತಪ್ಪುಗಳು ಒಪ್ಪುಗಳು ಏನೇ ಇದ್ದರೂ ಕೂಡ ಅದನ್ನು ನನ್ನೊಂದಿಗೆ ಹಂಚ್ಕೊಳ್ಳಿ ಅಂತ ಎಲ್ಲರೊಂದಿಗೆ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಎಲ್ಲರೂ ಓದಿ ಸ ಅದನ್ನು ನನಗೆ ಹಂಚ್ಕೊಳ್ಳಿ.